ಪ್ಯಾಕ್ ಮನುಷ್ಯಾಗ ಒಂದೊಂದು ಪ್ಯಾಕ್ ಕಿತ್ತು ಎಡಗಲ್ನಾಗ ಇಟ್ಟು ಜಜ್ಜಿ ಸ್ವಲ್ಪ ಸ್ವಲ್ಪ ಚಟ್ನಿ ಮಾಡ್ಕೊಂಡು ತಿನ್ರಿ. ಅಂದ್ರ ಮುಂದಿನ ಬನಶಂಕರಿ ಜಾತ್ರೆ ಮಠ ಬರ್ತೀನಿ ನಾನು.
ಕರ್ಕೊಂಡು ಹೋಗು.
ಲೇ ಲೇ ಗಂಡಲೇ ನಾನು, ಸ್ವಲ್ಪ ಮರ್ಯಾದೆ ಕೊಡ್ರಿ.
ಹೆಂಡ್ರ ಕಿಮ್ಮತ್ತು, give respect and take respect.
ಹೌದಾ?
ಹೌದು, ಅದರ ಅರ್ಥನ ಗೊತ್ತಿಲ್ಲ ಅವ್ರಿಗೆ, ನೀವು ಹೌದು ಅನ್ನಕತ್ತೀರಿ. ಅದಕ್ಕ ಸುಮ್ಮನೆ ನಿಮಗೂ ಅರ್ಥ ಗೊತ್ತಿಲ್ಲ ಅನ್ಸಾಕತ್ತ.
ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ.
ಇದು ಮರ್ಯಾದೆ.
ಯಾ, ನೀ ಕೊಟ್ರೆ ಕೊಟ್ಟಳ ಮರ್ಯಾದಿನ? ಎಡ್ರ ಮಾತಾಡಕತ್ತೀನಿ ಯಾವಾಗಿಂದ?
ಇದು ಯಾವಾಗ ನೋಡಿದ್ರು ಹಿಂಗ ಕಾರ್ಕೊಂತ ಇರ್ತೈತ್ರಿ ಇದು ಮರ್ಯಾದೆ. ಬರ್ರಿ ಹಿಂಗಾಶ್ ಬರ್ರಿ, ಇಲ್ಲೇ ಕುಂದ್ರಿ. ಬೆಳ್ಳಿ ತಾಟ್ನಾಗ ನಿಮ್ ಪಾದ ಇಟ್ಟು ಪಾದ ತೊಳೆದು ನೀರು ಕುಡಿತೀನಿ ಬರ್ರಿ.
ಈ ಪಾದ ನನ್ನ ಪಾದ.
ಎಷ್ಟು ಪುಣ್ಯ ಬರ್ತದೆ ಗೊತ್ತೈತೆ ನನಗೆ?
ಹೌದು, ಬರ್ತೈತಿ ಪುಣ್ಯ.
ಏ, ಹೋಗ ಹೋಗ.
ಏ ಲೇ, ಗಂಡರಿಗೆ ಗಂಡ ನಮಾಸಿ ಅಂತ ಮಾಡ್ತಾರ, ಭೀಮ್ ನಮಾಸಿ ಅಂತ ಮಾಡ್ತಾರ.
ಓ.
ಹೆಂಡ್ರಿಗೆ ಯಾರು ಹೆಂಡ್ರ ಅಮಾಸಿ ಅಂತ ಮಾಡಂಗಿಲ್ಲ. ನಾ ಎಲ್ಲೂ ಕೇಳೇ ಇಲ್ಲ.